ನಮಸ್ಕಾರ, ನಾನು ಎಚ್ ಆರ್ ಪ್ರಭಾಕರ್. ಪ್ಲಾನ್ ಮಾಡೋದು ಎಷ್ಟು ಮುಖ್ಯನೋ, ಒಂದ್ಸಲ ನಾವು ಪ್ಲಾನ್ ಮಾಡ್ತೀವಿ, ಯಾವುದೋ ಕಾರಣಕ್ಕೆ ಪ್ಲಾನ್ ಫೇಲ್ಯೂರ್ ಆಗುತ್ತೆ ಅಂತ ಇಟ್ಕೊಳ್ಳೋಣ. ಆಗ ಏಕಾಏಕಿ ನಾವು ಡಿಸಪಾಯಿಂಟ್ ಆಗುವಂತಹದ್ದು ಅಥವಾ ಡಿಪ್ರೆಷನ್ಗೆ ಹೋಗುವಂತಹದ್ದು ಆಗಬಾರ್ದು. ಯಾಕಂದ್ರೆ ಎಲ್ಲಿ ಪ್ಲಾನ್ ಎ ಫೇಲ್ಯೂರ್ ಆಗುತ್ತೆ, ಅಲ್ಲಿ ಪ್ಲಾನ್ ಬಿ ಸಕ್ಸಸ್ ಮಾಡಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಆಗ ನಮ್ಮ ಒಂದು ಓವರಾಲ್ ಪ್ರಾಜೆಕ್ಟ್ ಏನಿದೆ, ನಮ್ಮ ಕನಸೇನಿದೆ, ಯಾವುದರತ್ತ ನಮ್ಮ ಗಮನ ಹರಿಸಬೇಕು, ಯಾವುದರಲ್ಲಿ ಸಕ್ಸಸ್ ಅನ್ನು ಕಾಣಬೇಕು ಅಂತ ನಾವು ಪ್ಲಾನ್ ಮಾಡಿರ್ತೀವೋ, ಸೊ ಒಂದು ಕಡೆ ಫೇಲ್ಯೂರ್ ಆದಾಗ ಮತ್ತೊಂದು ಕಡೆ ಸಕ್ಸಸ್ ಕಂಡೇ ಕಾಣ್ತೀವಿ. ಆದ್ರೆ ಕಾಯುವಂತಹ ತಾಳ್ಮೆ ನಮಗಿರ್ಬೇಕಾಗತ್ತೆ. ಎಲ್ಲಿ ನಮಗೆ ತಾಳ್ಮೆ ಇರೋದಿಲ್ವೋ ಅಲ್ಲಿ ನಾವು ವ್ಯಗ್ರವಾಗ್ತೇವೆ ಮತ್ತು ಡಿಪ್ರೆಷನ್ ಹೋಗ್ತೇವೆ. ಹಾಗಾಗದೇ ಇರಲಿ ಅನ್ನೋದು ನಾವು ರೂಢಿಸ್ಕೊಳ್ಬೇಕಾದಂತಹ ವಾಸ್ತವ.
ಹಾಗಾಗಿನೇ ನಿರಂತರವಾದಂತಹ ಪ್ರಾಮಾಣಿಕ ಪ್ರಯತ್ನ ನಾವು ಜಾರಿಯಲ್ಲಿ ಇಟ್ಟಿದ್ದರೆ, ಯಾರೇ ನಮ್ಮ ಸ್ಪರ್ಧಿ ಆಗಿದ್ದರೂ, ನಮ್ಮ ಎದುರಾಳಿ ಆಗಿದ್ದರೂ ಕೂಡ ನಮ್ಮ ಜರ್ನಿಯಲ್ಲಿ ನಾವು ಸಕ್ಸಸ್ಸನ್ನು ಕಂಡೇ ಕಾಣ್ತೀವಿ. ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಒಂದು ನಿರಂತರವಾದಂತಹ ಪ್ರಯತ್ನ ಮತ್ತು ಪ್ರಾಮಾಣಿಕ ಪ್ರಯತ್ನ. ಹಾಗಾಗಿನೇ ಯಾವುದಕ್ಕೂ ಹೆದರದೆ ಒಂದು ಪಾಸಿಟಿವ್ ವೈಬ್ಸ್ ಮೂಲಕ ನಾವು ಸಕ್ಸಸ್ನತ್ತ ಖಂಡಿತ ಸಾಗ್ತೇವೆ ಅಂತ ಹೇಳ್ತಾ, be alert always and be positive ಅಂತ ಹೇಳ್ತಾ signing off, H R Prabhakar. Have a great time.